ವಿಲ್ ಇದೊಂದು ರಹಸ್ಯ ದಾಖಲೆ ಸರ್. ಇದು ಇಂಡಿಯನ್ ಸಕ್ಸೆಷನ್ ಆಕ್ಟ್ ಈ ಸಂಬಂಧ ಡೀಲ್ ಮಾಡೋಂಥದ್ದು. ಈ ವಿಲ್ನ ಒಂದು ವ್ಯಕ್ತಿ ಅವನ ಜೀವಿತಾವಧಿ ಒಳಗಡೆ ಎಷ್ಟೊತ್ತನಾದ್ರೂ ಬರಿಬೋದು. ಇದಕ್ಕೆ ಇಂತಿಷ್ಟೇ ನಿರ್ದಿಷ್ಟವಾದಂತಹ ಫಾರ್ಮೇಟ್ ಅಂತಾಗ್ಲಿ ಮತ್ತೊಂದು ಮಗದೊಂದು ಏನೂ ಇಲ್ಲ. ಇದರಲ್ಲಿ ಸರ್ ವಿಲ್ನ ಅನ್ರಿಜಿಸ್ಟರ್ಡ್ ಆಗಿರ್ಬೋದು, ರಿಜಿಸ್ಟರ್ ಆಗಿರ್ಬೋದು. ಈಗ ಲಿಟಿಗೇಷನ್ಗಳು ಜಾಸ್ತಿ ಆಗಿರೋದ್ರಿಂದ ರಿಜಿಸ್ಟರ್ ಕೇಳ್ತಾರೆ, ಪ್ರೊಬೇಟ್ ಕೇಳ್ತಾರೆ. ಇದನ್ನ ಆ ವ್ಯಕ್ತಿ ತನ್ನ ಜೀವಿತಾವಧಿ ಒಳಗಡೆ ಎಷ್ಟೊತ್ತನಾರು ಬರಿಬೋದು, ಎಷ್ಟೊತ್ತನಾರು ಬದಲಾಯಿಸ್ಬೋದು. ಆಮೇಲೆ ಅವನದೇನು ಪ್ರಾಪರ್ಟಿಗಳಿದೆ ಅದನ್ನು ಸಹ ಸರಿ, ಅದನ್ನ ವಿಲ್ ಮಾಡ್ಬಿಟ್ಟಿದೀನಿ ಅಂತ ಮಾರಾಟ ಮಾಡದೆ ಇರೋದಕ್ಕೆ ಸಾಧ್ಯ ಇಲ್ಲ. ಅವ್ನು ಮಾರಾಟನೂ ಮಾಡ್ಬೋದು. ಉಳಿಕೆ ಇರೋಂತಹ ಪ್ರಾಪರ್ಟಿಗಳು ವಿಲ್ಗೆ ಅನ್ವಯ ಆಗಂಥದ್ದು. ಆ ಯಾರು ಬೆನಿಫಿಷರಿಗಳಿರ್ತಾರೆ ಅವ್ರೇನಾರು ಕಾಲ ಆಯ್ತು ಅಂತ ಅಂದ್ರೆ ಆ ವಿಲ್ ರದ್ದಾಯ್ತದೆ. ಈ ರೀತಿ ಎಲ್ಲ ಇರೋಂಥದ್ದು ಕಾನೂನು. ನಿಮ್ ಪ್ರಶ್ನೆ ಇಲ್ಲಿ 2-3 ಜನಕ್ಕೆ ಬರೆದ್ಬಿಟ್ರೆ ಏನಪ್ಪಾ ಬೇರೆ ಬೇರೆ ಟೈಮಲ್ಲಿ ಅಂತ ಅನ್ಬಿಟ್ಟು ನೀವು ಕೇಳ್ತಾ ಇದ್ದೀರಾ. ಒಂದೊಮ್ಮೆ 2-3 ಬರೆದ್ರೆ ಕೊನೆ ವಿಲ್ ಏನಿರ್ತದೆ, ಆ ಜೀವಿತಾವಧಿ ಒಳಗಡೆ ಆತ ಕೊನೆಯದಾಗಿ ಬರ್ದಿರ್ತಾನಲ್ಲ ವಿಲ್, ಆ will prevail ಆಗಂಥದ್ದು.